ಚಿತ್ರ ದೊಡ್ಡ ಬ್ಯಾಗ್ನ ಹಿಡ್ಕೊಂಡು ಗಂಡನ ಮನೆಯಿಂದ ತವ್ರ ಮನೆಗೆ ಬರ್ತಾಳೆ. ನಾದಿನಿ ಮನೆಗೆ ಬಂದಿದ್ದನ್ನ ನೋಡಿ ದೊಡ್ಡ ಅತ್ತಿಗೆ ಜ್ಯೋತಿ, ಚಿಕ್ಕ ಅತ್ತಿಗೆ ಸುಮಾ ಇಬ್ರು ತುಂಬಾ ಖುಷಿ ಪಡ್ತಾರೆ. ಅರೆ ಚಿತ್ರ, ಎಷ್ಟು ದಿನ ಆಗಿತ್ತೆ ನೀನ್ ಇಲ್ಲಿಗೆ ಬಂದು? ನೀನ್ ಬಂದಿದ್ದು ತುಂಬಾ ಖುಷಿ ಆಯ್ತು. ನಿಜವಾಗ್ಲೂ ಚಿತ್ರ, ನೀನ್ ಮದ್ವೆ ಆಗಿ ಗಂಡನ ಮನೆಗೆ ಹೋದ್ಮೇಲೆ ನಮ್ಗೆಷ್ಟು ಬೇಜಾರಾಗ್ತಿತ್ತು ಗೊತ್ತಾ? ಮನೆ ಎಲ್ಲ ಒಂಥರ ಬಣ ಬಣ ಅನ್ನಿಸ್ತಾ ಇತ್ತು. ಹಾಗಾಗಿ ಇವತ್ ನಿನ್ನ ಇಲ್ಲಿ ನೋಡಿ ನನ್ಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಹೌದಕ್ಕ, ನೀವ್ ಹೇಳ್ತಿರೋದ್ ನಿಜ. ಚಿತ್ರ ಇಲ್ಲಿಂದ ಹೋದ್ಮೇಲೆ ಒಂದಷ್ಟು ದಿನ ಅಂತೂ ತುಂಬಾ ಬೇಜಾರು ಅನ್ನಿಸ್ತಾ ಇತ್ತು. ಮತ್ತಿನ್ನೇನ್ ಚಿತ್ರ, ನಿನ್ ಗಂಡನ ಮನೇಲಿ ಎಲ್ಲ ಆರಾಮಾಗಿದೆ ತಾನೇ? ಹಾ ಅತ್ತಿಗೆ, ಎಲ್ಲ ಚೆನ್ನಾಗಿದೆ. ಅಲ್ಲಿ ಎಲ್ಲರೂ ನನ್ನನ್ನ ತುಂಬಾ ಪ್ರೀತಿಸ್ತಾರೆ. ನಿಮಗೆ ಗೊತ್ತಾ ಅದಕ್ಕೆ, ಮೋಹನ್ಗಂತೂ ನಾನು ಯಾವಾಗ್ಲೂ ಅವ್ರ ಕಣ್ಮುಂದೆನೇ ಇರ್ಬೇಕು. ಒಂದು ದಿನನೂ ನನ್ನನ್ನು ಬಿಟ್ಟಿರಲ್ಲ, ನನ್ನನ್ನು ಎಲ್ಲಿಗೂ ಕಳಿಸ್ಕೊಡಕ್ ಕೇಳಲ್ಲ, ಅಷ್ಟು ಪ್ರೀತಿಸ್ತಾರೆ ನನ್ನನ್ನ. ಈಗ ಇಲ್ಲಿಗೆ ಬರೋದಕ್ಕೂ ಅಯ್ಯೋ ದೇವ್ರೆ, ನಾನು ಅವ್ರನ್ನ ಒಪ್ಸಕ್ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ಒಂದು ದಿನನೂ ನನ್ನನ್ನು ಬಿಟ್ಟಿರೋದೇ ಇಲ್ಲ ಅಂತಾರೆ. ಹೌದೇನೆ? ಎಷ್ಟೇ ಆದ್ರೂ ನಿಮ್ದು ಲವ್ ಮ್ಯಾರೇಜ್ ಬೇರೆ. ಲವ್ ಮ್ಯಾರೇಜ್ ಅಂದಮೇಲೆ ಗಂಡ ಸ್ವಲ್ಪ ಹೆಂಡತಿ ಕಡೆ ಜಾಸ್ತಿನೇ ಗಮನ, ಕೇರ್ ತೋರಿಸ್ತಾರೆ. ಆದ್ರೂ ನೀನೇನೇ ಅನ್ನೋ, ಒಂದಷ್ಟು ಸಮಯ ಕಳೆದ್ಮೇಲೆ ಅವೆಲ್ಲ ಕಡಿಮೆ ಆಗೇ ಆಗುತ್ತೆ. ಹೌದು, ಮತ್ತೆ ಈಗ ನಮ್ಮನ್ನೇ ತಗೊಳ್ಳಿ, ನಾನು ಅರವಿಂದ್ ಇಬ್ರು ಲವ್ ಮಾಡಿನೇ ಮದುವೆ ಆಗಿರೋದು. ನನ್ನ ಅನುಭವದ ಪ್ರಕಾರ ಹೇಳ್ಬೇಕಂದ್ರೂ ಮದುವೆ ಆಗಿ ಕೆಲವು ತಿಂಗಳುಗಳವರೆಗಷ್ಟೇ ಗಂಡ ಹೆಂಡತಿ ಮೂರೊತ್ತು ಅಂಟ್ಕೊಂಡೇ ಇರೋದು, ಅತಿಯಾಗಿ ಕೇರ್ ಮಾಡೋದು ಇವೆಲ್ಲ. ಆಮೇಲೆ ದಿನ ಕಳೀತಾ ಕಳೀತಾ ಎಲ್ಲ ಮಾಯ ಆಗ್ತಾನೇ ಹೋಗ್ತಿರತ್ತೆ. ನಾನು ಹಾಗೆ ಅನ್ಕೊಂಡಿದ್ದೆ, ಆದ್ರೆ ಮೋಹನ್ ಮಾತ್ರ ಆ ಥರ ಅಲ್ಲಪ್ಪ. ಅವ್ರು ನನ್ನನ್ನ ಎಷ್ಟು ಕೇರ್ ಮಾಡ್ತಾರೆ ಗೊತ್ತಾ? ದಿನ ದಿನ ನನ್ನನ್ನ ಹೆಚ್ಚು ಹೆಚ್ಚು ಕೇರ್ ಮಾಡ್ತಾರೆ ಹೊರತು ಅದ್ಯಾವುದು ಕಡಿಮೆ ಮಾತ್ರ ಆಗ್ತಾ ಇಲ್ಲ. ಇಲ್ಲಿವರೆಗೂ ಅವರು ಯಾವ ಕೆಲಸನೂ ನನಗೆ ಮಾಡು ಅಂತ ಹೇಳಿಲ್ಲ, ಎಲ್ಲ ತಾವೇ ಮಾಡ್ತಾರೆ ಗೊತ್ತಾ? ಹಾಗಿದ್ರೆ ತುಂಬಾ ಒಳ್ಳೇದು. ಕೇಳಿ ನನ್ಗಂತೂ ತುಂಬಾ ಖುಷಿ ಆಯ್ತು. ನೀವಿಬ್ರು ಯಾವಾಗ್ಲೂ ಹೀಗೆ ಅನ್ಯೋನ್ಯವಾಗಿರಿ. ಹಾ ಅದಕ್ಕೆ ನಾನು ನನ್ನ ಗಂಡ ಯಾವಾಗ್ಲೂ ಹೀಗೆ ಇರ್ತೀವಿ. ಅದ್ರ ಬಗ್ಗೆ ನನಗೆ ಯಾವ ಯೋಚನೆನೂ ಇಲ್ಲ. ನನಗೆ ಪಾಪ ನಿಮ್ಗಳ ಬಗ್ಗೆ ಯೋಚನೆ ಮಾಡಿನೇ ತುಂಬಾ ಬೇಜಾರಾಗುತ್ತೆ. ಯಾಕಂದ್ರೆ ನಿಮ್ ಪರಿಸ್ಥಿತಿ ಹಾಗೆ ಇದೆ, ಏನು ಬದಲಾವಣೆನೇ ಇಲ್ಲ. ಅಣ್ಣ ನಿಮಗೆ ಯಾವ ವಿಷಯದಲ್ಲೂ ಸಪೋರ್ಟು ಮಾಡಲ್ಲ, ಯಾವ ಕೆಲಸದಲ್ಲೂ ಸಹಾಯ ಮಾಡಲ್ಲ. ಹೋಗ್ಲಿ ಬಿಡು ಚಿತ್ರ, ಈಗಿನ್ನೂ ಬಂದಿದ್ಯಾ, ಬರ್ತಿದ್ದ ಹಾಗೆ ಈ ವಿಷಯಗಳ ಬಗ್ಗೆ ಮಾತು ಯಾಕೆ? ನೀನು ಹೋಗಿ ಒಂದ್ ಸ್ವಲ್ಪ ರೆಸ್ಟ್ ಮಾಡು, ನಾವು ಅಡುಗೆ ಮಾಡ್ತೀವಿ. ಇಲ್ಲ ಹೋಗು, ಅತ್ತೆನಾದ್ರೂ ಮಾತಾಡ್ಸು, ನೀನು ಇನ್ನೂ ಅತ್ತೆನೂ ಮೀಟ್ ಆಗಿಲ್ಲ. ಸರಿ ಅತ್ಗೆ. ಚಿತ್ರ ಮನೆಗೆ ಬರ್ತಿದ್ದ ಹಾಗೆ ಅತ್ತಿಗೆಯವ್ರ ತಲೆಯಲ್ಲಿ ಬೇಡದೆ ಇರೋದನ್ನೆಲ್ಲ ತುಂಬಕ್ ಶುರು ಮಾಡಿರ್ತಾಳೆ. ಅಂದ್ರೆ ತನಿಗೆ ತನ್ ಗಂಡ ಅಷ್ಟೊಂದು ಸಪೋರ್ಟ್ ಮಾಡ್ತಾನೆ, ಪ್ರೀತಿ ಮಾಡ್ತಾನೆ, ಆದ್ರೆ ಅತ್ತಿಗೆಯರಿಗೆ ಅಣ್ಣಂದ್ರು ಅಷ್ಟೊಂದು ಪ್ರೀತಿ ಮಾಡಲ್ಲ, ಸಪೋರ್ಟ್ ಮಾಡಲ್ಲ ಅನ್ನೋದನ್ನೆಲ್ಲ ಅವಳ ತಲೆಯಲ್ಲಿ ತುಂಬಕ್ ಶುರು ಮಾಡ್ತಾಳೆ.
ಹೀಗೆ ಒಂದಿನ ಸುಮಾ ತನ್ನ ರೂಮಲ್ಲಿ ಕೂತಿರ್ತಾಳೆ. ಆಗಲ್ಲಿಗೆ ಅವಳ ಗಂಡ ಅರವಿಂದ್ ಬರ್ತಾನೆ.
ಸುಮಾ, ನಾನು ನಿನ್ಗೆ ನನ್ನ ಬ್ಲೂ ಶರ್ಟ್ ಐರನ್ ಮಾಡಿ ಇಲ್ಲೇ ಬೆಡ್ ಮೇಲೆ ಇಟ್ಟಿರೋ ಅಂತ ಹೇಳಿದ್ದೆ ತಾನೆ? ಎಲ್ಲಿ ಮಾಡಿದ್ಯಾ ನೀನು? ಹೇಳಿದ ಯಾವುದೊಂದು ಕೆಲಸನೂ ಸರಿಯಾಗಿ ಮಾಡೋಕ್ಕಾಗಲ್ಲ ಅಲ್ವಾ ನಿನ್ಗೆ?
ರೀ, ಸುಮ್ಮನೆ ನನಗೆ ಭಯಕ್ಕೆ ಬರಬೇಡಿ. ನೀವು ಆ ಬ್ಲೂ ಶರ್ಟನ್ನ ಅದು ಎಲ್ಲಿ ಬಿಟ್ಟು ಬಂದಿದ್ದೀರೋ ಏನೋ, ಇಡೀ ಮನೆ ಹುಡುಕಿದ್ದೀನಿ ಐರನ್ ಮಾಡೋಣ ಅಂತ, ನನಗೆ ಎಲ್ಲೂ ಸಿಗ್ಲಿಲ್ಲ.
ಸಿಕ್ಕಿಲ್ಲ ಅಂದ್ರೆ ಒಂದು ಫೋನ್ ಮಾಡಿ ನನಗೆ ಹೇಳಬೇಕಿತ್ತು ತಾನೆ? ನಾಳೆ ನನಗೆ ಆಫೀಸಲ್ಲಿ ಒಂದು ಈವೆಂಟ್ ಇದೆ, ಅಲ್ಲಿಗೆ ಬ್ಲೂ ಶರ್ಟೇ ಹಾಕೊಂಡು ಹೋಗ್ಬೇಕಿತ್ತು. ನೀನು ನನಗೆ ಮೊದಲೇ ಒಂದು ಸ್ವಲ್ಪ ಫೋನ್ ಮಾಡಿ ಹೇಳಿದ್ರೆ ನಾನು ಬೇರೆ ವ್ಯವಸ್ಥೆನಾದರೂ ಮಾಡ್ತಿದ್ದೆ. ಈಗ ಹೇಳು, ಈಗ ನಾನು ಏನು ಹಾಕೊಂಡು ಹೋಗ್ಲಿ ನಾಳೆ?
ರೀ, ಆ ಶರ್ಟ್ ಸಿಗದೆ ಇದ್ದಾಗ ತಕ್ಷಣ ನಾನು ನಿಮಗೆ ಹೇಳ್ಬೇಕು ಅಂತ ಫೋನ್ ಮಾಡಿದ್ದೀನಿ, ಆದ್ರೆ ನೀವು ನನ್ನ ಕಾಲ್ ರಿಸೀವ್ ಮಾಡಿಲ್ಲ. ಈಗ ಹೇಳಿ, ನೀವು ನನ್ನ ಕಾಲೇ ರಿಸೀವ್ ಮಾಡದೇ ಇದ್ದಾಗ ನಾನು ನಿಮಗೆ ಹೇಗೆ ಹೇಳಕ್ ಸಾಧ್ಯ?
ಎಲ್ಲದಕ್ಕೂ ಏನಾದ್ರೂ ಒಂದು ರೀಸನ್ ಮಾತ್ರ ಚೆನ್ನಾಗಿ ಇಟ್ಕೊಂಡಿರ್ತೀಯ. ಛ!
ಅರವಿಂದ್ ರೂಮಿಂದ ಹೊರಗಡೆ ಹೋಗ್ತಿದ್ದ ಹಾಗೆ ಚಿತ್ರ ಒಳಗಡೆ ಬರ್ತಾಳೆ. ಅದ್ಕೆ ಇದೇನದ್ಕೆ ಇದು? ಅಣ್ಣ ನಿಮ್ ಜೊತೆ ಎಷ್ಟು ಕೆಟ್ಟದಾಗಿ ನಡ್ಕೋತಾ ಇದ್ದಾನೆ, ಎಷ್ಟು ಕೋಪದಲ್ಲಿ ಮಾತಾಡ್ತಾ ಇದ್ದ, ಎಷ್ಟೆಲ್ಲ ಬೈದ್ಬಿಟ್ಟ ನಿಮಗೆ ಪಾಪ. ಅದನ್ನೆಲ್ಲ ಕೇಳಿ ನನಗೆ ಇಷ್ಟೊಂದು ಬೇಜಾರಾಗ್ತಾ ಇರ್ಬೇಕಿದ್ರೆ ಪಾಪ ನಿಮಗಿನ್ ಹೇಗಾಗಿರಲ್ಲ. ಅದಕ್ಕೆ ಅವನಷ್ಟು ಜೋರ್ ಜೋರಾಗಿ ಮಾತಾಡ್ತಾ ಇದ್ರು ನೀವ್ ಯಾಕೆ ಸುಮ್ಮನೆ ಇರ್ತೀರಾ? ಏನು ಜಾಸ್ತಿ ಮಾತಾಡಲ್ವಲ್ಲ. ಅದ್ರಲ್ಲೂ ನಿಮ್ದೇನು ತಪ್ಪೇ ಇಲ್ಲದೆ ನೀವ್ ಯಾಕೆ ಅಷ್ಟೊಂದು ಬೈಸ್ಕೋಬೇಕು ಹೇಳಿ? ಹೋಗ್ಲಿ ಬಿಡು ಚಿತ್ರ, ಪಾಪ ಅವರಿಗೆ ಇಡೀ ದಿನ ಆಫೀಸಲ್ಲಿ ಹಜಾರ್ ಟೆನ್ಷನ್ಸ್ ಇರುತ್ತೆ. ಹೀಗಿರ್ಬೇಕಿದ್ರೆ ಮನೆಗೆ ಬಂದಾಗ ಈ ತರ ಸಣ್ಣ ಪುಟ್ಟ ಮಿಸ್ಟೇಕ್ಸ್ನ ನೋಡಿದಾಗ ಅವರಿಗೆ ಕೋಪ ಬರೋದು ಸಹಜಾನೇ. ಹಾಗಾಗಿ ನಾನು ಇದಕ್ಕೆಲ್ಲ ಬೇಜಾರ್ ಮಾಡ್ಕೊಳ್ಳಲ್ಲ ಚಿತ್ರ, ನನಗೆ ಅರ್ಥ ಆಗುತ್ತೆ ಅವ್ರ ಸಿಚುವೇಶನ್ ಏನು ಅಂತ. ಅದ್ಗೆ ಆಫೀಸಲ್ಲಿ ಅದೆಷ್ಟೇ ಟೆನ್ಷನ್ ಇರ್ಬೋದು, ಅದನ್ನ ತಗೊಂಡ್ ಬಂದು ಮನೆಯವ್ರ ಮೇಲೆ ತೋರ್ಸ್ಕೊಳ್ಳೋದು ಎಷ್ಟು ಸರಿ ಹೇಳಿ? ಅದೇನೇ ಇದ್ರೂ ತಪ್ಪು ತಪ್ಪೇ. ಅದಕ್ಕೆ ಅವ್ರ ಆಫೀಸಲ್ಲಿ ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡು ಕಷ್ಟಪಟ್ಟು ಕೆಲಸ ಮಾಡಿ ಬಂದಿರ್ತಾರೆ ಅಂತ ಎಲ್ಲದನ್ನೂ ಸರಿ ಅಂತ ಹೇಳಕ್ಕಾಗಲ್ಲ. ಅಲ್ಲ ಅದಕ್ಕೆ ಅಣ್ಣ ಒಬ್ಬನೇನ ಕೆಲಸ ಮಾಡೋದು, ನೀವೇನು ಮಾಡೋದೇ ಇಲ್ವಾ? ಅವ್ನು ಆಫೀಸಲ್ಲಿ ಕೆಲಸ ಮಾಡಿದ್ರೆ ನೀವು ಮನೇಲಿ ಇಡೀ ದಿನ ಕೆಲಸ ಮಾಡ್ತೀರಾ, ನಿಮಗೆಲ್ಲ ಎಲ್ಲಿ ರೆಸ್ಟ್ ಅಂತ ಸಿಗುತ್ತೆ? ಹಾ ಹೌದು, ನೀನ್ ಹೇಳೋದು ನಿಜಾನೇ. ಅವ್ರ ಆಫೀಸಲ್ಲಿ ಕೆಲಸ ಮಾಡಿದ್ರೆ ನಾನು ಮನೇಲಿ ಇಡೀ ದಿನ ಕೆಲಸ ಮಾಡ್ತಾನೆ ಇರ್ತೀನಿ. ಅದ್ಗೆ ನಿಜವಾಗ್ಲೂ ಇದನ್ನೆಲ್ಲ ನೋಡಿದ್ರೆ ನಾನು ತುಂಬಾ ಪುಣ್ಯ ಮಾಡಿದೀನಿ ಅಂತ ಅನ್ಸುತ್ತೆ. ನನ್ ಗಂಡ ಆಫೀಸಲ್ಲೂ ಕೆಲಸ ಮಾಡ್ತಾರೆ, ಮನೇಲಿದ್ದಾಗ ನನಗೂ ಮನೆ ಕೆಲಸದಲ್ಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡ್ತಾರೆ. ಯಾವತ್ತೂ ಅವ್ರ ಆಫೀಸ್ ಟೆನ್ಷನ್ನ ತಗೊಂಡ್ ಬಂದು ನನ್ನ ಮೇಲೆ ತೋರ್ಸ್ಕೊಂಡಿಲ್ಲ. ಹೌದಾ, ನಿಜವಾಗ್ಲೂ ನೀನ್ ತುಂಬಾ ಪುಣ್ಯ ಮಾಡಿದೀಯ ಬಿಡು, ನಿನ್ ಗಂಡ ತುಂಬಾ ಒಳ್ಳೆಯವರು ಅನ್ಸುತ್ತೆ. ಅತ್ಗೆ ನೀವು ತುಂಬಾ ಪಾಪದವರು, ನಿಮಗೆ ಏನೂ ಗೊತ್ತಾಗಲ್ಲ. ಅತ್ಗೆ ನಮಗ್ ಬೇಕಾದ ಹಾಗೆ ಯಾರು ಇರಲ್ಲ, ನಾವ್ ಅವ್ರನ್ನ ನಮಗ್ ಬೇಕಾದ ಹಾಗೆ ಬದಲಾಯಿಸ್ಕೊಳ್ಬೇಕಾಗುತ್ತೆ. ಹಾಗ ಅಂದ್ರೆ ಅಂದ್ರೆ ಅತ್ಗೆ ನೀವು ಎಲ್ಲಿವರೆಗೂ ಅಣ್ಣ ಹೇಳೋದನ್ನೆಲ್ಲ ಕೇಳ್ತಾ ಇರ್ತೀರೋ, ಅವ್ರು ಬೈಯೋದನ್ನೆಲ್ಲ ಸುಮ್ಮನೆ ಬೈಸ್ಕೊಳ್ತಾ ಇರ್ತೀರೋ, ಅಲ್ಲಿವರೆಗೂ ನಿಮ್ಮ ಹತ್ರ ಕೆಲಸ ಮಾಡಿಸ್ತಾನೆ ಇರ್ತಾರೆ, ನಿಮಗೆ ಅಂತಾನೆ ಇರ್ತಾರೆ. ನೀವ್ ಯಾಕೆ ಅವ್ರ ಮಾತನ್ನ ಕೇಳ್ತೀರಾ? ಉಲ್ಟಾ ಹೊಡೀರಿ, ಅವಾಗ ನೋಡಿ ಯಾವ ಥರ ಚೇಂಜಸ್ ಆಗುತ್ತೆ ಅಂತ.
ಈ ರೀತಿ ಚಿತ್ರ ಇಬ್ರು ಅತ್ತಿಗೆಯಂದ್ರ ತಲೆಯಲ್ಲಿ ಬೇಡದೆ ಇರೋದನ್ನೆಲ್ಲ ತುಂಬೋಕ್ ಶುರು ಮಾಡ್ತಾಳೆ. ಸಮಯ ಹೀಗೆ ಕಳೀತಾ ಇರತ್ತೆ. ಚಿತ್ರ ಅತ್ತಿಗೆಯಂದ್ರ ಜೊತೆ ಜೊತೆಗೆ ಅಣ್ಣಂದ್ರ ಕಿವಿನೂ ಊದ್ತಾ ಇರ್ತಾಳೆ. ಅಣ್ಣ, ನಿಮ್ಮಿಬ್ರು ಹೆಂಡ್ತಿರು ಅಂದ್ರೆ ನನ್ನ ಅತ್ತಿಗೆ ಅಂದ್ರು ಸ್ವಲ್ಪ ಜಾಸ್ತಿನೇ ನಿಮ್ ತಲೆ ಮೇಲೆ ಹತ್ ಕುತ್ಕೊಂಡಿದ್ದಾರೆ ಅಂತ ನಿಮಗೆ ಅನಿಸ್ತಾ ಇಲ್ಲ?
ಅರೆ, ಯಾಕೆ ಚಿತ್ರ ಹೀಗೆ ಹೇಳ್ತಿದ್ಯಾ? ಅಷ್ಟಕ್ಕೂ ನೀನು ಹೀಗೆ ಹೇಳೋ ಅಂಥದ್ದು ನಿಮ್ಮ ಅತ್ತಿಗೆ ಅಂದ್ರು ಏನು ಮಾಡಿದ್ರು?
ಅಣ್ಣ, ಅತ್ತಿಗೆ ಅಂದ್ರು ಮನ್ಸಲ್ಲಿ ಏನಿದೆ ಗೊತ್ತಾ? ನೀವು ಯಾವ ರೀತಿ ನನ್ನನ್ನ ಪ್ರೀತಿಸ್ತೀರೋ, ಯಾವ ರೀತಿ ನನ್ನನ್ನ ಕೇರ್ ಮಾಡ್ತೀರೋ ಅದೇ ರೀತಿ ಅವರನ್ನು ಪ್ರೀತಿಸ್ಬೇಕು, ಅವರನ್ನು ಕೇರ್ ಮಾಡ್ಬೇಕು ಅನ್ನೋದು. ಅಲ್ಲ ಅಣ್ಣ, ನೀವೇ ಹೇಳಿ, ತಂಗಿ ಮತ್ತೆ ಹೆಂಡತಿ ಇಬ್ರು ಒಂದೇ ಆಗಕ್ ಸಾಧ್ಯನಾ? ತಂಗಿ ಮೇಲೆ ಹೆಂಡತಿಗಿಂತ ಸ್ವಲ್ಪ ಜಾಸ್ತಿನೇ ಪ್ರೀತಿ ಇರುತ್ತಪ್ಪ. ಅದನ್ನ ಅರ್ಥ ಮಾಡ್ಕೊಳ್ದೆ ಅವ್ರ ಹೊಟ್ಟೆ ಉರ್ಕೊಂಡ್ರೆ ಏನ್ ಮಾಡಕ್ಕಾಗುತ್ತೆ ಹೇಳಿ? ಅಣ್ಣ, ಅವ್ರ ಮನ್ಸಲ್ಲಿರೋದು ಏನ್ ಗೊತ್ತಾ? ನೀವು ಅವ್ರ ಮಾತನ್ನೆಲ್ಲ ಕೇಳ್ಕೊಂಡಿರ್ಬೇಕು, ಅವರು ನಿಮ್ಮನ್ನ ಅವ್ರ ಸೆರ್ಗಲ್ಲಿ ಗಂಟ್ ಹಾಕೋಬೇಕು ಅನ್ನೋದೇ ಅವ್ರ ಮನ್ಸಲ್ಲಿರೋದು. ಅಣ್ಣ, ನೀವೇ ಹೇಳಿ, ಗಂಡು ಮಕ್ಕಳಾಗಿರೋ ನೀವು ಹೆಂಡತಿ ಸೆರಗ್ ಹಿಡ್ಕೊಂಡು ಹಿಂದೆ ಮುಂದೆ ಸುತ್ತುತ್ತಾ ಇದ್ರೆ ಏನ್ ಚೆನ್ನಾಗಿರುತ್ತೆ?
ನೀನು ಹೇಳೋದು ನನಗೂ ಸರಿ ಅನ್ನಿಸ್ತಾ ಇದೆಯಮ್ಮ. ಇತ್ತೀಚೆಗೆ ನನ್ನ ಹೆಂಡತಿ ಮಾತು ಮಾತಿಗೂ ಸಿಟ್ಟು ಮಾಡ್ತಾಳೆ, ನನಗೆ ಎದುರುತ್ರ ಕೊಡ್ತಾಳೆ, ಹೇಳಿದ ಮಾತು ಒಂದೂ ಕೇಳಲ್ಲ.
ನೋಡ್ದ್ಯಾ ನೋಡ್ದ್ಯಾ, ಅದಕ್ಕೆ ಮತ್ತೆ ನಾನು ಹೇಳಿದ್ದು. ಈಗ ನನ್ನನ್ನೇ ನೋಡಿ, ನಾನು ಮೋಹನ್ ಇಬ್ರು ಪ್ರೀತಿಸಿ ಮದ್ವೆ ಆಗಿದ್ದೀವಿ. ನನಗೆ ಅವ್ರ ಜೊತೆ ಎಷ್ಟು ಸಲಿಗೆ ಇರತ್ತೆ, ಆದ್ರೂ ನಾನು ಯಾವತ್ತೂ ಅವ್ರ ಮಾತಿಗೆ ಎದುರುತ್ರ ಕೊಟ್ಟಿಲ್ಲ, ಅವ್ರು ಹೇಳಿದ್ ಯಾವ್ದಕ್ಕೂ ಇಲ್ಲ ಅಂತ ಅಂದಿಲ್ಲ ಗೊತ್ತಾ? ಅದೇ ಅತ್ತಿಗೆ ಅಂದ್ರನ್ನ ನೋಡಿ ಯಾವ ರೀತಿ ನಡ್ಕೋತಾರೆ. ಚಿತ್ರ ಮಾತು ಕೇಳಿ ಅವಳ ಇಬ್ರು ಅಣ್ಣಂದ್ರಿಗೂ ಅವಳ ಮಾತು ಸರಿ ಅನ್ಸುತ್ತೆ. ಹೆಂಡತಿರ ಮೇಲೆ ತುಂಬಾ ಕೋಪ ಬರುತ್ತೆ. ಅಷ್ಟೊತ್ತಿಗಲ್ಲಿಗೆ ಜ್ಯೋತಿ ಮತ್ತೆ ಸುಮಾ ಬರ್ತಾರೆ. ಅಣ್ಣ ಅಣ್ಣ, ಅತ್ತಿಗೆ ಬಂದ್ರು ರೀ, ಇವತ್ ನಾವೆಲ್ಲರೂ ಎಲ್ಲಾದ್ರೂ ಹೊರಗಡೆ ಹೋಗಿ ಊಟ ಮಾಡ್ಕೊಂಡ್ ಬರೋ ಪ್ಲಾನ್ ಮಾಡೋಣವಾ? ಹೌದು ರೀ, ತುಂಬಾ ದಿನ ಆಯ್ತು ನಾವ್ ಎಲ್ಲೂ ಹೋಗೇ ಇಲ್ಲ, ಹೋಗ್ ಬರೋಣವಾ?
ಯಾಕೆ ಮನೇಲಿ ಅಡುಗೆ ಮಾಡೋಕ್ಕಾಗಿಲ್ಲೇನೆ ನಿನಗೆ?
ಅಯ್ಯೋ, ಅದಕ್ಕೆ ಯಾಕ್ರಿ ಇಷ್ಟೊಂದು ಕೋಪ ಮಾಡ್ಕೋತಾ ಇದ್ದೀರಾ? ಏನೋ ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಹೇಳ್ದೆ ಅಷ್ಟೇ, ಅಷ್ಟಕ್ಕೆ ಇಷ್ಟೊಂದು ಕೋಪನಾ?
ಬರೀ ಹೇಳೋದಲ್ಲ, ಆರ್ಡ್ರ್ ಮಾಡ್ತಾ ಇದೀಯ. ಇತ್ತೀಚೆಗೆ ನೀನು ಮಾಡ್ತಾ ಇರೋದು ಅದೇ ತಾನೇ?
ಅಲ್ಲ ಅರವಿಂದ್, ಒಂದ್ ವೇಳೆ ಅವಳು ನಿಮಗೆ ಆರ್ಡರ್ ಮಾಡಿದ್ಲು ಅಂತ ಅನ್ಕೊಳ್ಳಿ, ಅದ್ರಲ್ಲಿ ತಪ್ಪೇನಿದೆ? ನೀವ್ ಅವಳ ಗಂಡ, ಅವಳು ನಿಮ್ ಹೆಂಡತಿ. ಅವಳ ಈ ತರ ಚಿಕ್ಕ ಪುಟ್ಟ ಆಸೆಗಳನ್ನ ಈಡೇರಿಸೋದು ಗಂಡ ಆಗಿ ನಿಮ್ ಕರ್ತವ್ಯ ತಾನೇ?
ನೋಡ್ ಅರವಿಂದ, ಇದೇ ಥರನೇ ನಿಮ್ಮತ್ಗೆ ಇತ್ತೀಚೆಗೆ ನನ್ನ ಪ್ರತಿ ಮಾತಿಗೂ ಎದುರುತ್ರ ಕೊಡ್ತಾಳೆ.
ನೋಡ್ರಿ, ನಾನು ಆ ಥರ ಎಲ್ಲ ನಿಮ್ ಜೊತೆ ನಡ್ಕೊಂಡಿಲ್ಲ. ಸುಮ್ ಸುಮ್ನೆ ಏನು ವಿಷಯನೇ ಇಲ್ಲದೆ ಜಗಳ ತೆಗಿತಾ ಇದ್ದೀರಾ ಅನ್ಸುತ್ತೆ ನೀವು.
ಈಗ ಹೇಳ್ತೀಯ ನಾನು ಆ ಥರ ಎಲ್ಲ ನಡ್ಕೊಂಡೇ ಇಲ್ಲ ಅಂತ. ದಿನಾ ನನ್ನ ತಲೆ ತಿನ್ನೋದು, ಪ್ರತಿಯೊಂದು ವಿಷಯಕ್ಕೂ ಎದುರುತ್ರ ಕೊಡೋದು, ಇದನ್ನೆಲ್ಲ ಮರ್ತೇ ಬಿಟ್ಟಿದ್ಯಾ?
ನೋಡಿ, ನೀವು ಜಾಸ್ತಿ ಮಾತಾಡ್ತಾ ಇದ್ದೀರಾ, ಇನ್ನು ಇನ್ನು ನನಗೆ ಕೋಪ ತಡ್ಕೊಳಕ್ಕಾಗಲ್ಲ. ಹೀಗೆ ನಾಲ್ಕು ಜನರ ಮಧ್ಯೆ ಜೋರಾಗಿ ಜಗಳ ಶುರುವಾಗತ್ತೆ. ಆಗ ಚಿತ್ರ ತಾಯಿ ಚಿತ್ರಾಳ ಗಂಡ ಮೋಹನ್ ಜೊತೆ ಅಲ್ಲಿಗೆ ಬರ್ತಾಳೆ. ಲೇ, ಸಾಕ್ ನಿಲ್ಲಿಸ್ರೋ ನಿಮ್ ಜಗಳನ.
ಅಮ್ಮ, ನೀನು ಮೋಹನ್ ಜೊತೆ ಬಂದಿದ್ಯಾ? ಯಾಕೆ ನಿನ್ ಗಂಡನ್ ನೋಡಿ ಗಾಬರಿ ಆಯ್ತಾ? ಇಷ್ಟಪಟ್ಟಿದ್ ಹುಡ್ಗನ್ ಜೊತೆ ಮದುವೆ ಮಾಡ್ಕೊಂಡಿದ್ಯಾ ಅಂದ್ಮೇಲೆ ಗಂಡನ್ ಜೊತೆ ಗಂಡನ್ ಮನೆಯವ್ರ ಜೊತೆ ಚೆನ್ನಾಗಿ ಬಾಳ್ಕೊಂಡು ಹೋಗ್ತೀಯಾ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ನೀನು ಗಂಡನ್ ಮನೇಲಿ ಗಂಡನ್ ಜೊತೆ ಗಂಡನ್ ಮನೆಯವ್ರ ಜೊತೆ ನೆಟ್ಟಿಗೆ ಹೊಂದ್ಕೊಂಡು ಬಾಳಕ್ಕಾಗ್ದೆ ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದು ನೀನ್ ನಿನ್ ಗಂಡನ್ ಮನೇಲಿ ಮಾಡಿದ ಕೆಲ್ಸನೇ ಇಲ್ಲೂ ಮಾಡ್ತಾ ಇದ್ಯಾ? ಅಣ್ಣ ಅತ್ತಿಗೆಯವ್ರ ಮಧ್ಯೆ ಬೆಂಕಿ ಹಚ್ಚಿ ಮನೆ ಒಡೆಯಕ್ ನಿಂತಿದ್ಯಾ? ಮೋಹನ್, ನೀವ್ ಹೇಗೆ ಇಲ್ಲಿ ಅಮ್ಮನ್ ಜೊತೆ? ಅದೆಲ್ಲ ಬಿಡಿ ಅತ್ತೆ, ಇಲ್ಲಿ ನೋಡಿ ನಿಮ್ ಮಗ ನನ್ ಜೊತೆ ಹೆಂಗ್ ಜಗಳ ಮಾಡ್ತಿದ್ದಾರೆ, ನನಗೆ ಏನೆಲ್ಲ ಬೈತಾ ಇದಾರೆ ಗೊತ್ತಾ? ಅಯ್ಯ ಅಯ್ಯ ಅಯ್ಯ, ಇಷ್ಟೊತ್ತರ್ಗೂ ನಾನು ಹೇಳಿದ್ ನಿಮ್ ತಲೆಗೆ ಹೋಗ್ಲಿಲ್ವೇನ್ರೆ? ನೀವ್ ಈ ತರ ನಾಯಿಗಳ ತರ ಕಚ್ಚಾಡ್ತಿದ್ದೀರಲ್ಲ, ಅದಕ್ ಕಾರಣ ಇವಳೆ, ನಿಮ್ ಪ್ರೀತಿ ನಾದ್ನಿ ಚಿತ್ರ. ಇವಳೆ ನೀವು ಗಂಡ ಹೆಂಡತಿ ಮಧ್ಯೆ ಬೆಂಕಿ ಹಚ್ತಾ ಇರೋದು. ಏನು, ನಾವು ಗಂಡ ಹೆಂಡತಿ ಮಧ್ಯೆ ಬೆಂಕಿ ಹಚ್ತಾ ಇದ್ದಾಳ? ಏನ್ ಹೇಳ್ತಾ ಇದ್ದೀರಾ ಅತ್ತೆ? ನನಗೊಂದು ಸರಿಯಾಗಿ ಅರ್ಥ ಆಗ್ತಿಲ್ಲ.
ನಿಮಗೆ ನಾನು ಎಲ್ಲ ಅರ್ಥ ಮಾಡಿಸ್ತೇನೆ. ಇತ್ತೀಚೆಗೆ ನನ್ನ ಮತ್ತೆ ಚಿತ್ರ ಮಧ್ಯೆ ಸ್ವಲ್ಪನೂ ಹೊಂದಾಣಿಕೆನೇ ಇರಲಿಲ್ಲ. ಮದುವೆ ಆದ ಶುರುನಲ್ಲಿ ಚಿತ್ರ ನಮ್ಮೆಲ್ಲರ ಜೊತೆ ಚೆನ್ನಾಗಿರ್ತಿದ್ಲು, ಎಲ್ಲ ಕೆಲಸ ಮಾಡ್ತಿದ್ಲು, ಎಲ್ಲರ ಜೊತೆ ಹೊಂದ್ಕೊಂಡಿದ್ಲು. ಆದರೆ ಹೋಗ್ತಾ ಹೋಗ್ತಾ ಚಿತ್ರ ಮನೇಲಿ ಯಾರಿಗೂ ಗೌರವ ಕೊಡ್ತಾ ಇರಲಿಲ್ಲ. ನನ್ನ ಜೊತೆ ಮನೆಯವ್ರ ಜೊತೆ ಸುಮ್ಮನೆ ಜಗಳ ಮಾಡ್ತಾ ಇದ್ಲು. ಹಾಗಾಗಿ ಹೋಗ್ತಾ ಹೋಗ್ತಾ ನಮ್ಮಿಬ್ಬರ ಮಧ್ಯೆ ಡಿಸ್ಟೆನ್ಸ್ ಜಾಸ್ತಿ ಆಗ್ತಾ ಹೋಯ್ತು. ಒಂದಿನ ಅಂತೂ ಒಂದು ಚಿಕ್ಕ ವಿಷಯಕ್ಕೆ ಚಿತ್ರ ನನ್ನ ಜೊತೆ ಸಿಕ್ಕಾಪಟ್ಟೆ ಜಗಳ ಮಾಡಿಕೊಂಡು ಅಲ್ಲಿಂದ ಹೊರಟು ಇಲ್ಲಿಗೆ ಬಂದಿದ್ದಾಳೆ.
ಮೋಹನ್, ನೀವು ಈ ನಮ್ ವಿಷಯನ ಇಲ್ಲಿ ಹೊರಗಡೆ ಅವರಿಗೆಲ್ಲ ಯಾಕೆ ಹೇಳ್ತಾ ಇದ್ದೀರಾ? ನಾವು ಮನೆಗೆ ಹೋದ್ಮೇಲೆ ಎಲ್ಲ ಮಾತಾಡ್ಬೋದಲ್ವಾ? ನಾನು ಇನ್ನೇನ್ ಸ್ವಲ್ಪ ದಿನದಲ್ಲೇ ಮನೆಗೆ ವಾಪಸ್ ಬರೋಳಿದ್ದೆ, ಅಷ್ಟರಲ್ಲಿ ನೀವು ಇಲ್ಲಿಗೆ ಬಂದು ಇಷ್ಟೆಲ್ಲ ಮಾಡೋ ಅವಶ್ಯಕತೆ ಏನಿತ್ತು? ಸಾಕು ಸುಮ್ಮನೆ ಇರೆ ಚಿತ್ರ, ನಾನ್ ನಿನ್ ತಾಯಿ ಕಣೆ. ನೀನೇನು ನಿನ್ ಉದ್ದೇಶ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನೀನು ನಿನ್ ಗಂಡನ ಜೊತೆ ಚೆನ್ನಾಗಿಲ್ಲ ಅಂತ ಹೇಳಿ ಇಲ್ಲಿ ಬಂದು ನಿಮ್ಮ ಅಣ್ಣ ಅತ್ತಿಗೆ ಚೆನ್ನಾಗಿರೋದನ್ನ ನೋಡಿ ಸಹಿಸ್ದೆ ಅವರನ್ನು ದೂರ ಮಾಡೋ ಪ್ರಯತ್ನ ಮಾಡ್ತಾ ಇದೀಯಾ? ನೋಡು, ಬೇರೆಯವ್ರ ಮನೆ ಹಾಳು ಮಾಡೋದು ಹೇಗೆ ಅಂತ ಯೋಚನೆ ಮಾಡೋದ್ರ ಬದಲು ಹಾಳಾಗಿರೋ ನಿನ್ ಮನೆನ ನೆಟ್ಟಗ್ ಮಾಡ್ಕೊಳ್ಳೋದ್ರ ಕಡೆ ಗಮನ ಕೊಡು, ಉದ್ಧಾರ ಆಗ್ತೀಯಾ. ಮೂರನೇವ್ರ ಮಾತು ಕಟ್ಕೊಂಡು ಈ ನಮ್ಮಿ ನಾಯಿಗಳ ತರ ಕಚ್ಚಾಡ್ತಾ ಇದ್ದೀರಲ್ಲ, ನಿಮಗೆ ಏನ್ ಹೇಳ್ಬೇಕು? ಹೆಂಡತಿ ಏನು ಅಂತ ಗಂಡ, ಗಂಡ ಏನು ಅಂತ ಹೆಂಡತಿ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೆ ಆದ್ರೆ ಮೂರನೇವ್ರು ಬಂದು ಕಡ್ಡಿ ಅಲ್ಲಾಡ್ಸಕ್ಕೆ ಸಾಧ್ಯನೇ ಇಲ್ಲ. ಹೀಗೆ ಚಿತ್ರ ತಾಯಿ ಗಂಡು ಮಕ್ಕಳು ಮತ್ತೆ ಸೊಸೆಯಂದ್ರಿಗೂ ಬುದ್ಧಿ ಹೇಳ್ತಾಳೆ. ಇಷ್ಟೆಲ್ಲ ಆದ್ಮೇಲೆ ಚಿತ್ರ ತನ್ನ ಗಂಡನ ಜೊತೆ ವಾಪಸ್ ಗಂಡನ ಮನೆಗೆ ಹೋಗ್ತಾಳೆ. ಅವಳು ಹೋದ ನಂತರ ಮನೇಲಿ ಎಲ್ಲರೂ ಮೊದಲಿನ ಥರನೇ ಸಂತೋಷವಾಗಿರ್ತಾರೆ.